ನಮಸ್ಕಾರ ಎಲ್ಲರಿಗೂ. Welcome back to my channel Time Pass Adda. ಅಥವಾ ನೀವು ಇಲ್ಲಿ ಹೊಸವರಾಗಿದ್ದರೆ, ಇಂದಿನ ವಿಡಿಯೋ ಒಂದು ಸೆನ್ಸಿಟಿವ್ ಆದ್ರೂ ಇಂಟ್ರೆಸ್ಟಿಂಗ್ ಟಾಪಿಕ್ ಮೇಲೆ: ಹೆಂಗಸರು ಬಿಕಿನಿ ಧರಿಸಿದಾಗ ಪುರುಷರಲ್ಲಿ ಯಾವ ಭಾವನೆಗಳು ಮೂಡುತ್ತವೆ? ಹೌದು, ಇದು ಕಾಮೆಂಟ್ ಸೆಕ್ಷನ್ ಉತ್ತರಿಸಬಹುದಾದ ವಿಷಯ. ಆದ್ರೆ ನಾವು ಇದನ್ನ ಒಂದು ಹ್ಯಾಪಿ, ಹೆಲ್ತಿ ಡಿಸ್ಕಷನ್ ಆಗಿ ನೋಡೋಣ. ಏಕೆಂದರೆ ಫ್ಯಾಷನ್, ಸೊಸೈಟಿ ಮತ್ತು ಸೈಕಾಲಜಿ ಅಂತಹುದೇ ತುಂಬಾ ಡೀಪ್ ಟಾಪಿಕ್ಸ್. ಇವತ್ತು ನಾವು ಮೂರು ಮುಖ್ಯ ಅಂಶಗಳ ಮೇಲೆ ಫೋಕಸ್ ಮಾಡೋಣ. ಒಂದು, ಸೊಸೈಟಿ ಹೇಗೆ ಬಿಕಿನಿಗಳನ್ನು ನೋಡುತ್ತೆ. ಎರಡು, ಪುರುಷರು ನಿಜವಾಗಿ ಏನು ಥಿಂಕ್ ಮಾಡ್ತಾರೆ? ಸರ್ವೆ ಮತ್ತು ಸ್ಟಡೀಸ್ ಬೇಸ್ಡ್. ಮೂರು, ಹೆಂಗಸರ ಪರ್ಸ್ಪೆಕ್ಟಿವ್, ಅವರಿಗೆ ಬಿಕಿನಿ ಅಂದರೆ ಏನು? ನೀವು ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಬೇಕು. ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾವು ಇಂತಹ ಡೀಪ್ ಡಿಸ್ಕಷನ್ಸ್ ನಿಯಮಿತವಾಗಿ ಮಾಡ್ತೀವಿ. ಭಾಗ ಒಂದು, ಸೊಸೈಟಿ ಮತ್ತು ಬಿಕಿನಿ ಡಬಲ್ ಸ್ಟ್ಯಾಂಡರ್ಡ್ಸ್. ಬಿಕಿನಿ ಕೇವಲ ಒಂದು ಫ್ಯಾಷನ್ ಐಟಮ್ ಅಲ್ಲ, ಅದು ಒಂದು ಸಾಮಾಜಿಕ ಸ್ಟೇಟ್ಮೆಂಟ್. ಇದು ಹೆಂಗಸರ ಬಾಡಿ ಫ್ರೀಡಮ್, ಕಾನ್ಫಿಡೆನ್ಸ್ ಮತ್ತು ಸೆಕ್ಸುವಾಲಿಟಿಗೆ ಸಂಬಂಧಿಸಿದೆ. ಆದ್ರೆ ಸೊಸೈಟಿ ಇದನ್ನ ಹೇಗೆ ರಿಯಾಕ್ಟ್ ಮಾಡುತ್ತೆ? ಹೆಂಗಸರು ಬಿಕಿನಿ ಧರಿಸಿದ್ರೆ ಮೋರಲ್ ಅಂತ ಕೆಲವರು ಜಡ್ಜ್ ಮಾಡ್ತಾರೆ, ಆದ್ರೆ ಪುರುಷರು ಅದೇ ಸನ್ನಿವೇಶದಲ್ಲಿ ಕೂಲ್ ಅನ್ನೋದು ಯಾಕೆ? ಬಾಲಿವುಡ್ ಸಿನಿಮಾಗಳಲ್ಲಿ ಬಿಕಿನಿ ಸೀನ್ಸ್ ಗ್ಲಾಮರೈಸ್ ಆಗ್ತವೆ, ಆದ್ರೆ ರಿಯಲ್ ಲೈಫ್ನಲ್ಲಿ ಸ್ಟೇರಿಂಗ್ ಯಾಕೆ? ಸೆಕ್ಯೂರಿಟಿ ಎಂಬ ಹೆಸರಲ್ಲಿ ಹೆಂಗಸರ ಡ್ರೆಸ್ ಕೋಡ್ ಮೇಲೆ ನಿಯಂತ್ರಣ ಫೇರ್ ಆದ್ರೆ? ನಿಮ್ಮ ಪ್ರಕಾರ ಬಿಕಿನಿಗಳ ಬಗ್ಗೆ ಸೊಸೈಟಿ ಡಬಲ್ ಸ್ಟ್ಯಾಂಡರ್ಡ್ ಹೊಂದಿದೆಯಾ? ಕಾಮೆಂಟ್ಸಲ್ಲಿ ಹೇಳಿ. ಭಾಗ ಎರಡು, ಪುರುಷರ ಭಾವನೆಗಳು, ಸೈನ್ಸ್ ಮತ್ತು ಸರ್ವೆಗಳು. ಹಾಗಾದರೆ ಪುರುಷರು ನಿಜವಾಗಿ ಏನು ಫೀಲ್ ಮಾಡ್ತಾರೆ? ನಾನು ಕೆಲವು ಸ್ಟಡೀಸ್ ಮತ್ತು ಸರ್ವೆಗಳನ್ನು ರಿಸರ್ಚ್ ಮಾಡಿದೆ. ಒಂದು, ಫಸ್ಟ್ ಇಂಪ್ರೆಷನ್. ಅರವತ್ತು ಪರ್ಸೆಂಟ್ ಪುರುಷರು ಬಿಕಿನಿ ನೋಡಿದಾಗ ಆಕರ್ಷಣೀಯ ಅಂತ ಫೀಲ್ ಮಾಡ್ತಾರೆ, Study, Journal of Social Psychology. ಆದ್ರೆ ಇದು ಕೇವಲ ಲುಕ್ ಅಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನು ಗಮನಿಸುತ್ತಾರೆ. ಎರಡು, ಆಬ್ಜೆಕ್ಟಿಫಿಕೇಶನ್ ವರ್ಸಸ್ ರೆಸ್ಪೆಕ್ಟ್. ಕೆಲವರು ಬಿಕಿನಿ ಧರಿಸಿದವರನ್ನು ಸೆಕ್ಸುವಲ್ ಒಬ್ಜೆಕ್ಟ್ ಆಗಿ ನೋಡ್ತಾರೆ, ದುರದೃಷ್ಟವಶಾತ್. ಆದ್ರೆ ಮ್ಯಾಚ್ಯೂರ್ ಪುರುಷರು ಅದನ್ನ ಅ ಪರ್ಸನಲ್ ಚಾಯ್ಸ್ ಅಂತ ಗೌರವಿಸುತ್ತಾರೆ. ನಿಮ್ಮ ಪ್ರಕಾರ ಹೆಂಗಸರು ಬಿಕಿನಿ ಧರಿಸೋದು ಪುರುಷರ ಮನಸ್ಸನ್ನು ಹೇಗೆ ಪ್ರಭಾವಿಸುತ್ತೆ? ಕೆಳಗೆ ಶೇರ್ ಮಾಡಿ. ಭಾಗ ಮೂರು, ಹೆಂಗಸರ ಪರ್ಸ್ಪೆಕ್ಟಿವ್, ನನ್ನ ಬಾಡಿ ನನ್ನ ಚಾಯ್ಸ್ ಅ ಸಪೋರ್ಟಿವ್ ಟೋನ್. ಬಿಕಿನಿ ಧರಿಸೋದು ಹೆಂಗಸರಿಗೆ ಕೇವಲ ಅ ಹಾಟ್ ಆಗಿ ಕಾಣಿಸೋದಕ್ಕಲ್ಲ. ಅದು ಕಾಂಫರ್ಟ್ ಮತ್ತು ಬಾಡಿ ಪಾಸಿಟಿವಿಟಿ, ಬೀಚ್ ವೆಕೇಶನ್ ಅನುಭವ, ಸ್ವಾತಂತ್ರ್ಯದ ಭಾವನೆ, ಡ್ರೆಸ್ ಕೋಡ್ಗಳಿಂದ ಮುಕ್ತಿ, ಸೆಲ್ಫ್ ಎಕ್ಸ್ಪ್ರೆಷನ್, ಫ್ಯಾಷನ್ ಐಡೆಂಟಿಟಿ. ನನ್ನ ಒಬ್ಬ ಫ್ರೆಂಡ್ ಹೇಳಿದ್ರು, ನಾನು ಬಿಕಿನಿ ಧರಿಸಿದಾಗ ನನ್ನನ್ನು ಜಡ್ಜ್ ಮಾಡೋವರ ದೃಷ್ಟಿ ನನ್ನ ಕಾನ್ಫಿಡೆನ್ಸ್ ಕಡಿಮೆ ಮಾಡುತ್ತೆ. ಅದು ಸರಿಯೇ? ಹೆಂಗಸರೇ, ನಿಮ್ಮ ಅನುಭವಗಳನ್ನು ಶೇರ್ ಮಾಡಿ. ಪುರುಷರೇ, ನೀವು ಹೆಂಗಸರ ಚಾಯ್ಸ್ ಅನ್ನು ಹೇಗೆ ಸಪೋರ್ಟ್ ಮಾಡಬಹುದು? ತೀರ್ಮಾನ, ಕನ್ಕ್ಲೂಷನ್.
ಸಾರಾಂಶ: ಬಿಕಿನಿ ಕೇವಲ ಫ್ಯಾಷನ್ ಅಲ್ಲ, ಅದು ಫ್ರೀಡಮ್, ಕಾನ್ಫಿಡೆನ್ಸ್ ಮತ್ತು ಸೊಸೈಟಿ ಅಟಿಟ್ಯೂಡ್ಸ್ ಬಗ್ಗೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಡೀಪ್ ಡಿಸ್ಕಷನ್ಸ್ಗೆ ಸಪೋರ್ಟ್ ಕೊಡಿ. ಕಾಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ, ಬಿಕಿನಿಗಳ ಬಗ್ಗೆ ನಿಮ್ಮ ಥಾಟ್ಸ್ ಏನು? ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಮುಂದಿನ ವಿಡಿಯೋದಲ್ಲಿ ನಾವು a men and body image ಬಗ್ಗೆ ಮಾತನಾಡ್ತೀವಿ. ಧನ್ಯವಾದಗಳು ಮತ್ತು ನಿಮ್ಮ ಡೇ ಲವ್ಲಿ ಆಗ್ಲಿ.